ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ಮಾಗಡಿಗೆ ನೀರು ಬಿಡುವಂತೆ ಒತ್ತಾಯಿಸಿ ಮಾಗಡಿ ತಹಶೀಲ್ದಾರ್ ಮೂಲಕ ನೀರಾವರಿ ಸಚಿವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳಿಯ ಲೋಕೇಶ್ ರವರು ಮನವಿ ನೀಡಿದರು ರೈತರ ಏಳಿಗೆಗಾಗಿ ಕೆಲವು ಜನಪ್ರತಿನಿಧಿ ಮಾಡ್ಬೇಕಂತ ಕಲ್ಪನೆ ಇವತ್ತು ತಾಲೂಕಿನ ರೈತರು ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಇವತ್ತು ಇವರು ಯಾರು ಅಂತ ಹೇಳಿ ಪರವಾಗಿಲ್ಲ ಯಾಕೆ ಅಂದ್ರೆ ಇವತ್ತು ಜನಪ್ರತಿನಿಧಿಗಳು ಏನಾದ್ರು ಇವತ್ತು ಸನ್ಮಾನ್ಯ ಮಾನ್ಯ ಗೃಹ ಮಂತ್ರಿಗಳು ಮಾಗಡಿ ತಾಲೂಕಿಗೆ ಯಾವುದೇ ನೀರು ಕೊಡಕ್ಕಾಗ್ಬಿಟ್ಟು ಸಭೆ ನಡೆಸಿ ಎಂ ಟಿ ಕೃಷ್ಣಪ್ಪ ಮತ್ತು ಹಲವಾರು ಜನಪ್ರತಿನಿಧಿಗಳು ತುಮಕೂರು ಸಭೆ ನಡೆಸಿ ಕೊಣಿಗಳು ಮಾತ್ರ ನೀರು ಬಿಡ್ತೀವಿ ಆದ್ರೆ ಯಾವುದೇ ಕಾರಣಕ್ಕೂ ನೀರು ಬಿಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ನಮಗೆ ಕೊಡಬೇಕಾದಂತ ನೀರಿನ ಆವತ್ತು ಏನು ಸಭೆಯಲ್ಲಿ ಸಂಪುಟ ಸಭೆಯಲ್ಲಿ ನಿರ್ಧಾರ ಆಗಿದೆ ಎಲ್ಲ ಜನಪದ ಒಪ್ಪಿ ಒಪ್ಕೊಂಡಿರೋದಿದ್ದು ಆ ನೀರ್ನ ದಯವಿಟ್ಟು ನಮ್ಮ ಸಾರಿಗೆ ಕೊಡಬೇಕು ನಿಮ್ಗೆ ನೀರು ಹೆಚ್ಚುವುದು ಯಾವುದು ಬೇಡ ಬಂದ್ಬಿಡುತ್ತೆ ನಮ್ಗೆ ನಮಗೆ ಕೊಡ್ತಕ್ಕಂಥದ್ದು ಮುಖಾಟಿ ನೀರು ಮಾತ್ರ ನಾನು ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ಏನು ಅಂತ ಹೇಳಿದ್ರೆ ಇವತ್ತು ಯೇಮಾವತಿ ಎಷ್ಟು ತುಂಬ ಇದ್ದದೆ ಮಟ್ಟವಾಗಿ ನಿಮಗೆ ನೀರು ತಗೊಳಕಾಯಿತ ಇಲ್ಲ ಇದೆ ಓಪನ್ ಚೆನಲ್ ಕಾಲೇವಲ್ಲಿ ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ ನೀವು ನಮ್ ಮಾಡಿ ಎಕ್ಸ್ಪ್ರೆಸ್ ಕೆನಲ್ ಮುಖಾಂತರ ನೀರು ನೀವು ಹಂಚ್ಕೊಳ್ಳಿ ನಮಗೆ ಬರ್ಗಾಕ ಮುಕ್ಕಾಳ್ತೀನಿ ಅಂತ ನೀರು ಮಾತ್ರ ಕುಡಿ ಅಂತ ನಾನು ಇವತ್ತು ಎಲ್ಲ ಜನ ಮನವಿ ಮಾಡ್ಕೊತ ಇದ್ದೀನಿ ನಾನು ನಮ್ಮ ಮಾನ್ಯ ಶಾಸಕರ ಮನವಿ ಮಾಡ್ತೀನಿ ದಯವಿಟ್ಟು ನೀವು ಕೂಡಲೇ ನಮ್ಮ ಕರೀತೀರಾ ಇಲ್ಲ ತಾಲೂಕಿಂದ ನೀವೇ ಹೋಗ್ತೀರಾ ಮನ್ಯ ನೀರಾವರಿ ಸಚಿವರಿಗೂ ಮತ್ತೆ ಗೃಹ ಮಂತ್ರಿಗಳ್ ಪರಮೇಶ್ವರ ಪರಮೇಶ್ವರ್ ಮನವೊಲಿಸಿ ತಾಲೂಕಿಗೆ ನೀರು ತರಬೇಕು ಇನ್ನೊಂದು ವರ್ಷ ಹೋದ ವರ್ಷ ಮಳೆ ಉಯ್ದಂಗ್ರೆ ರೈತರು ಯಾರು ಬದುಕಿರಲ್ಲ ಕಷ್ಟ ರೈತ ಜೀವನ ಕಷ್ಟ ಆಯ್ತದೆ ಇದನ್ನು ದಯವಿಟ್ಟು ಜನ ಮನವಿ ಮಾಡ್ಕೊಬೇಕು ಮಟ್ಟ ಮನವಿ ಮಾಡ್ಕೊತಾ ಇದೆ ಮನ್ಯ ಉಪ ಮುಖ್ಯ ಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರು ಕರ್ನಾಟಕ ಸರ್ಕಾರ ತಹಶೀಲ್ದಾರ್ ಅವರ ಮುಖಾಂತರ ತಹಶೀಲ್ದಾರ್ ಅವರು ಮಾಗಡಿ ತಾಲೂಕು ಮಾಗಡಿ ಮಾನ್ಯತೆ ಹೇಮಾವತಿ ತುಂಬಿ ಹರಿಯುತ್ತಿದೆ ಅದು ಆದರೂ ಇನ್ನೂ ಮಾಗಡಿ ತಾಲೂಕಿಗೆ ನೀರು ಹರಿಯಲಿಲ್ಲ ಸಾವಿರ ಕೋಟಿ ವೆಚ್ಚ ಮಾಡಿದ್ದರೂ ಸುಮಾರು ಹತ್ತು ವರ್ಷ ಕಳೆದರೂ ತಾಲೂಕಿಗೆ ನೀರು ಬರಲಿಲ್ಲ ತುಮಕೂರಿನ ಕೆಲವು ಜನಪ್ರತಿನಿಧಿ ನಿಧಿಗಳು ಎಕ್ಸ್ಪ್ರೆಸ್ ಕೆನಾಲ್ ಬೇಡ ಕಾಲುವೆಯಲ್ಲಿ ನೀರು ತೆಗೆದುಕೊಂಡು ಹೋಗಿ ಎನ್ನುತ್ತಾರೆ ಆದರೆ ಇದುವರೆಗೂ ಸರಿಯಾಗಿ ತುಮಕೂರಿಗೆ ನೀರು ಬರಲು ಸಾಧ್ಯವಾಗಿಲ್ಲ ತುಮಕೂರು ರೈತರು ಹಾಗೂ ಜನಪ್ರತಿನಿಧಿಗಳು ಎಕ್ಸ್ಪ್ರೆಸ್ ಕೆನಾಲ್ ಮಾಡಲು ತೊಂದರೆ ಮಾಡಬೇಡಿ ನೀವು ಮಾಗಡಿ ತಾಲೂಕಿಗೆ ಕೊಡುವುದು ಕೇವಲ ಮುಕ್ಕಾಂಟಿಯಂ ಪಿ ನೀರು ಮಾತ್ರ ಆದ್ದರಿಂದ ನೀರಾವರಿ ಸಚಿವರು ಕೂಡಲೇ ಎಕ್ಸ್ಪ್ರೆಸ್ ಕೆಲಸ ಶುರು ಮಾಡಬೇಕೆಂದು ತಾಲೂಕು ರೈತ ಸಂಘ ಮನವಿ ಮಾಡುತ್ತದೆ ಇಲ್ಲವಾದಲ್ಲಿ ತಾಲೂಕು ರೈತರು ಉಗ್ರವಾದ ಪ್ರತಿಭಟನೆ ಪ್ರತಿಭಟನೆಗೆ ಮುಂದಾಗುತ್ತಾರೆ ಎಂದು ರೈತ ಸಂಘ ಎಚ್ಚರಿಸುತ್ತದೆ ತಾಲೂಕಿನ ರೈತರ ವಿಚಾರವಾಗಿ ಹೇಮಾವತಿ ತಾಲೂಕಿಗೆ ಹರಿಬೇಕು ಅನ್ನೋ ದೃಷ್ಟಿಯಿಂದ ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಜಲ ಸಂಪನ್ಮೂಲ ಸಚಿವರಿಗೂ ತಾಲೂಕು ರೈತ ಸಂಘದ ವತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ ಏನಂದರೆ ಹೇಮಾವತಿ ನೀರು ತುಂಬರೀತಾರೆ ಸುಮಾರು ವರ್ಷಗಳಿಂದ ಇದ್ರ ಕೆಲಸ ಮಾಡ್ತಾಯಿದ್ರಿ ಇನ್ನೂ ಶುರು ಕೆಲಸ ಶುರು ಮಾಡಿಲ್ಲ ಅದ್ರ ಜೊತೆಗೆ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡ್ಕೊಂಡಿದ್ದೀವಿ ಬಿಡುಗಡೆ ಮಾಡಿದ್ರಿ ಈ ಯೋಜನೆ ಜನ ಎಲ್ಲೂ ಅಂತ ಆದರೂ ಇದುವರೆಗೂ ಮಾಗಡಿ ತಾಲೂಕಿಗೆ ನೀರು ಬಂದು ತಲುಪಲಿಲ್ಲ ಇಲ್ಲಿ ಜನಪ್ರತಿನಿಧಿಗಳು ಅಗ್ಗಜ್ಜಗಡೆ ಮಾಡ್ತಿದ್ದಾರೆ ತುಮಕೂರಿನಲ್ಲಿ ಕೆಲವು ಪುಡಾರಿ ರಾಜಕೀಯ ರಾಜಕೀಯ ಮಾಡಿದ್ರು ಕೆಲಸ ಇಲ್ಲದೇನೆ ಕಲ್ಲ ಹಾಕೊಂಡು ಇವತ್ತು ಮಾಗಡಿ ತಾಲೂಕಿಗೆ ನೀರು ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಕಲ್ಲ ಹಾಕೊಂಡು ಕೂತಿದಾರೆ ನೀವು ಹೇಳ್ತೀರಿ ಏನಂತ ಹೇಳ್ತೀರಿ ಓಪನ್ ನೀರು ತಗೊಂಡೋಗಿ ಅಂತ ಹೇಳ್ತೀನಿ ಅಂತ ಹೇಳ್ತೀರಿ ಅದನ್ನು ನಮಗೆ ತಲೆ ತಲುಪಲ್ ಸ್ವಾಮಿ ಅದು ನಾವು ಕೇಳ್ತಾ ಇರೋದೇನು ಎಕ್ಸ್ಪ್ರೆಸ್ ಕಿರಣ ನೀರು ಕೊಡಿ ನೀವು ಎಕ್ಸ್ಪ್ರೆಸ್ ಕಿರಣ ನೀರು ತಗೊಳ್ಳಿ ನೀವು ಕೊಡೋದು ನಮಗೆ ಎಮ್ ಸಿ ಮಾತ್ರ ನೀರನ್ನ ನೀವು ನಮ್ಮ ಮಾಗಡಿ ತಲೆ ಕೊಡ್ತೀರಾ ನೀವು ದಯವಿಟ್ಟು ಅವತ್ತು ಹೇಳ್ದಂಗೆ ಏನು ಹೇಳ್ತಾ ಇದೀನಿ ನಿಮ್ದೇ ಗೇಟ್ ವಾಲ್ ಅಲ್ಲಿ ನಿಮ್ಮ ಏನು ಆಫೀಸರ್ ಇದ್ದಾರೆ ಬಂದ್ ಮಾಡ್ಕೊಳ್ಳಿ ಎಮ್ ಸಿ ನೀರು ಬಿಟ್ಟನಲ್ಲಿ ಬಂದ್ ಮಾಡ್ಕೊಳ್ಳಿ ನಾವು ನಿಮ್ಮಂಗೆ ರೈತ್ರೆ ಹುಣ್ಣೂರು ತಾಲೂಕು ರೈತರು ಹೆಂಗಿದ್ರು ನಾವು ನಿಮ್ಮಂಗ್ ನೀವು ಚೆನ್ನಾಗಿರಿ ನಮ್ಮನ್ನು ಚೆನ್ನಾಗಿರ ಕೊಡಿ ಹೋದ ವರ್ಷ ಮಳೆ ಹೋಯ್ದಂಗೆ ಹೋಯ್ಲಿ ಈ ವರ್ಷ ಮಳೆ ಮಳೆ ಇಲ್ಲ ಅಂದ್ರೆ ಈ ಸರಿ ನೀರು ಬರೋ ಯಾವುದೇ ಕಾರಣಕ್ಕೂ ಹಾಕಿರ್ತಕ್ಕಂಥ ಬೆಳೆ ಒಣಗಿ ರೈತನ ಪರಿಕೃತಿ ಚಿಂತಾಜನಕವಾಗ್ತದೆ ನಾ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀವಿ ಅಂದ್ರೆ ಇದೇ ರೈತ ನಿಮ್ಗೆ ಇವತ್ತು ಮನವಿ ಮಾಡ್ತಾ ಇದ್ದೀನಿ ನಿಮ್ಮ ತಿಪ್ಪೋಂಡಿ ಕೆರೆ ತುಂಬಿದ್ರೆ ಇವತ್ತು ಎಬ್ಬೂರು ಗುಬ್ಬಿ ಹತ್ತತ್ರ ನಿಮ್ಗೆ ಸೋರ್ಸ್ ಸಿಗ್ತದೆ ಅಂತರ್ಜಲ ಸಿಗ್ತದೆ ನಿಮ್ಗೆ ನಾವು ಹೋರಾಟ ಮಾಡಿ ನೀರು ನಿಲ್ಸಿ ಇವತ್ತು ನಮ್ಗೆ ರೈತರು ಒಬ್ಬನಿಗೆ ಅನುಕೂಲ ಆಗ್ತಾ ಇಲ್ಲ ನಿಮ್ಗೆ ಅನುಕೂಲ ಆಗ್ತಿರ್ತಾನೆ ಇದನ್ನು ದಯವಿಟ್ಟು ನಾವು ರೈತರೆಲ್ಲ ಒಂದಾಗಬೇಕು ಯಾವುದೇ ಜನಪ್ರತಿನಿಧಿ ಕೈ ಇಡಿಬೇಡಿ ರೈತರು ರೈತರು ಕೈ ಅಂತ ಅಲ್ಲಿ ನಡೀತಿರ್ತಕ್ಕಂಥ ಎಕ್ಸ್ಪ್ರೆಸ್ ಕೆನಲ್ನ ಅಡ್ಡಿಪಡಿಸಬೇಡಿ ದಯವಿಟ್ಟು ನಮ್ಮ ಮುಕ್ಕಾಟಿ ನೀರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅದರ ಜೊತೆಗೆ ನಮ್ಮ ತಾಲೂಕಿನ ಶಾಸಕರು ನಮ್ಮ ಮಾನ್ಯ ಬಾಲ ಬಾಲಣ್ಣ ಅವರು ಹೇಳಕ್ಕೆ ಇಷ್ಟಪಡ್ತೀನಿ ಕೇಳ್ತಾ ಇದ್ದೀನಿ ನಾನು ತುಮಕೂರಲ್ಲಿ ಪರಮೇಶ್ವರ್ ಸಾಹೇಬರು ಮತ್ತು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಸಭೆ ಮಾಡಿದ್ದಾರೆ ಏನು ಸಭೆ ಮಾಡಿದ್ದಾರೆ ಕುಡಿಯಲ್ ತಾಲೂಕಿಗೆ ನೀರು ಬಿಡ್ತೀವಿ ಮಾಗಡಿ ತಾಲೂಕಿಗೆ ಯಾವುದೇ ಕಾರಣಕ್ಕೂ ನೀರು ಬಿಡೋಕ್ಕಾಗಲ್ಲ ಅಂತ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ರಿ ನೀವು ನಮ್ಮ ತಾಲೂಕಿನ ಜನಪ್ರತಿನಿಧಿ ಏನ್ ಮಾಡ್ತಿದಿರಿ ನೀವು ನೀವು ಮಾಡಬೇಕಾದ ಕೆಲಸ ಇತ್ತು ದಯವಿಟ್ಟು ನೀವು ಸಭೆ ನಮ್ಮನ್ನು ನಿಯೋಗ ಕರ್ಕೊಂಡಿದ್ದೀರಾ ಇಲ್ಲ ಬೇರೆ ಏನ್ ಮಾಡ್ತೀರಿ ಬರ್ತೀವಿ ಅಲ್ಲಿ ಏನು ಸಮಸ್ಯೆ ಇದೆ ಯಾಕೆ ನಮ್ಮ ಮಾಗಡಿ ತಾಲೂಕಿಗೆ ಮಾಡ್ತಾ ಇದ್ರಿ ನೀವು ಇದನ್ನ ಚರ್ಚೆ ಮಾಡಿ ದಯವಿಟ್ಟು ಅವ್ರು ಮನವೊಲಿಸ್ಬೇಕು ನೀವು ಅವರು ಏನು ಪರಮೇಶ್ವರ್ ಇರ್ಬೋದು ಇಲ್ಲ ನಮ್ಮ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳು ಇರ್ಬೋದು ಅವ್ರ ಮನೆ ಬರ್ತಿ ನಮ್ಮ ತಾಲೂಕಿಗೆ ನೀರು ತರುವಂಥ ಕೆಲಸನ ಕೂಡಲೇ ಶುರು ಮಾಡಿಸ್ಬೇಕು ನಾವು ಮನವಿ ಮಾಡ್ತಾ ಇದ್ದೀವಿ ನಿಮ್ಚ ಅದ್ರ ಜೊತೆಗೆ ನಮ್ಮ ನಮ್ಮ ರೈತ ಸಂಘದ ಯುವ ಅಧ್ಯಕ್ಷ ರವಿಕುಮಾರ್ ಅವರು ಹೇಳಿದ್ರು ಈಗ ಮೂರು ದಿನ ಒಂದು ಎರಡು ದಿನ ಬಿಟ್ಬಿಟ್ಟು ಹೋಗೋಣ ಅಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಗಳು ಸಹ ಮನವಿ ಮಾಡ್ತಾ ಇದ್ದೀವಿ ನೀವು ಕೊಡ್ಬೇಕಾದ್ರೆ ನೀರು ಕುಡಿ ಸಾಮಿ ಎಲ್ಲ ಮುಖಾಂತರ ನಾವು ಮಾಡಿಕೊಡಿ ಇದು ಮನವಿನೂ ಸಹ ಇನ್ನೊಂದು ಎರಡು ಮೂರು ದಿನದಲ್ಲಿ ಅವರು ಅವರು ಮುಖ ಮುಖೇನಿದೆ ಮನವಿ ಇಂಜಿನಿಯರ್ ಕೊಡ್ತೀವಿ ತುಮಕೂರು ಒಂದು ಇಂಜಿನಿಯರ್ ಇದೆ ಹೆಬ್ಬೂರ್ ಒಂದಿದೆ ಮತ್ತೆ ಕುಣಿಗಲ್ ಒಂದಿದೆ ಮೂರ್ಕು ಸಹ ಆ ಮನವಿ ಕೊಡೋಂಥ ಕೆಲಸ ಮಾವೇಡಿ ತಾಲೂಕು